A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ತಾಲೂಕಿನಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಿಗೆಲ್ಲ ಕೊಡ್ಸಿದ್ದೀವಿ. ಅದರಿಂದ ಇವರು ಪಾಪ ಯಾರೋ ಪಾಪ ನಿನ್ನೆ ನಾಗನಾಥೇಶ್ವರ ದೇವಸ್ಥಾನದ ವಿಚಾರ ಹೇಳ್ತಾ ಇದ್ರು. ನಾಗನಾಥೇಶ್ವರ ದೇವಸ್ಥಾನದ ವಿಚಾರಕ್ಕೆ ಅವರೇ ಕಾರಣಕರ್ತರು. ಇವತ್ತೇನು ಸಮಸ್ಯೆ ಆಗಿದೆ ಅದಕ್ಕೆ ಅವರೇ ಹೊಣೆಗಾರರು. ಯಾವುದೇ ಮುಜರಾಯಿ ದೇವಸ್ಥಾನ ನೀವು ಮಾಡಬೇಕಾದ್ರೆ ಅನುಮತಿ ತಗೋಬೇಕು. ಏನೇ ನೀವು ದೇವರ ಮೂಲ ವಿಗ್ರಹ ನೀವು ಕದಲಿಸ್ಬೇಕಾದ್ರೆ ಅದು ಆಗಮಿಕರು ಶಾಸ್ತ್ರೋಕ್ತವಾಗಿ ತಿಳ್ಕೊಂಡು ಮಾಡಬೇಕು. ಅವರು ಇದೆಲ್ಲವನ್ನ ನಿರ್ಲಕ್ಷ್ಯ ಮಾಡಿ ನಿರ್ಲಕ್ಷ್ಯ ಮಾಡಿ ಏನು ತಹಸೀಲ್ದಾರು ಖಜಾಂಚಿ ಆಗಿರ್ತಾರೆ, ಅಕೌಂಟಲ್ಲಿ ಒಂದು ರೂಪಾಯಿ ಹಾಕ್ದಿರ ಯಾರು ದುಡ್ಡು ಕೊಟ್ಟರೋ ಏನೋ ನೇರವಾಗಿ ಅವರೇ ಅದನ್ನ ಖರ್ಚು ವೆಚ್ಚಗಳು ಯಾವುದೂ ಇಲ್ಲ, ಏನು ಖರ್ಚಾಗಿದೆ, ಎಷ್ಟು ಬಂದಿದೆ ಹೋಗಿದೆ ಅನ್ನೋದು ಮಾಹಿತಿ ಇಲ್ಲ. ಅಕೌಂಟಲ್ಲಿ ಝೀರೋ ಬ್ಯಾಲೆನ್ಸು. ದೇವರ ಮೂರ್ತಿಯನ್ನ ಕೆಳಗೆ ಬಿಟ್ಬಿಟ್ಟು ಇದನ್ನ ಎತ್ತರ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಕೆಲವರು ವಿರೋಧ ಮಾಡಿದಾಗ ಮುಜರಾಯಿ ಇಲಾಖೆಯವರು ಬಂದು, ಆಗಮಿಕ ಇವರು ಬಂದು ಅವರು ಇನ್ಸ್ಪೆಕ್ಷನ್ ಮಾಡಿ ಇದು ಟೋಟಲಿ ಇದು ತಪ್ಪು, ಹಿಂದೂ ಇದಕ್ಕೆ ತಪ್ಪು ಮಾಡಿದ್ದಾರೆ ಅಂತೇಳಿ ಅವರ ಹೇಳಿದ ಮೇಲೆ ಅದನ್ನ ಇದು ಮಾಡುವಂಥದ್ದಾಗಿದೆ. ಮತ್ತು ಹೊಸ ಕಮಿಟಿ, ಸರ್ಕಾರ ಬದಲಾದ ಮೇಲೆ ಕಮಿಟಿ ಬದಲಾಗುತ್ತೆ. ನಾವು ನಮ್ಮ ಒಂದು ಹೊಸ ಕಮಿಟಿ ಮಾಡಿದ ಮೇಲೆ ಅಲ್ಲಿ ಅದೇನು ಬದಲಾವಣೆಗಳು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದ ಮೇಲೆ, ಮತ್ತು ಇಲ್ಲಿ ಇದು ಕಟ್ಟಿದ್ದಾರೆ, ದೇವಸ್ಥಾನ ಕಟ್ಟಿರುವಂಥದ್ದು ಕೂಡ ಕೆಲವು ಆಯುಗಳು ತಪ್ಪು ಮಾಡಿದಾರಂತೆ, ಮೇಲೆ ಬರುವಂಥದ್ದನ್ನ ಕೆಳಗಿಟ್ಟಿದ್ದಾರಂತೆ, ಕಲ್ಲು ಏನು ಕಟ್ ಮಾಡಿ ಇಟ್ಟಿದಾರಲ್ಲ ಏನು ಡಿಸೈನ್ ಮಾಡಿ ಅದು ಕೂಡ ತಪ್ಪು ಮಾಡಿದಾರಂತೆ. ಇವೆಲ್ಲ ಕೆಲವು ತಪ್ಪುಗಳು ಮಾಡಿದ್ದಾರೆ ಅಂತೇಳಾಯ್ತು. ಈಗ ಅದು ಕೋರ್ಟಲ್ಲಿ ಅವರೇ ಹೋಗಿ ಸ್ಟೇ ತಗೊಂಡಿದ್ದಾರೆ. ಈಗ ಕೋರ್ಟಲ್ಲಿ ಹೋಗಿ ಅವರೇ ಹೋಗಿ ಸ್ಟೇ ತಗೊಂಡಿದ್ದಾರೆ. ಅದನ್ನ ಸ್ಟೇ ವೆಕೇಟ್ ಮಾಡಿಸುವಂತೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಪಾಪ ಕೂಡ ಅವರು ಚಿಂತಾಮಣಿಯ ಜನ ಅಮಾಯಕರು ಮುಗ್ಧರಿದ್ದಾರೆ ಅಂತೇಳಿ ಅದನ್ನ ನಮ್ಮ ಮೇಲೆ ಹೇಳಕ್ ಬರ್ತಾರೆ. ನಿಮಗೆ ಗೊತ್ತಿದೆ, ಈಗ ಇಷ್ಟೆಲ್ಲ ದುಡ್ಡು ನಾವು ಕೊಡಿಸ್ತಾ ಇದ್ದೇವೆ. ಇವತ್ತು ನಾವು ನಮ್ಮ ತಂದೆಯವರು ಇಡೀ ಒಂದು ಮೂವತ್ತು ವರ್ಷ ಆ ಕೈಲಾಸಗಿರಿಯಲ್ಲಿ ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಿದೆ. ಅದ್ರ ಮೇಲೆ ಇವ್ರು ಯಾವ ರೀತಿ ಗದಾ ಪ್ರಹಾರ ಮಾಡ್ತಾ ಇದ್ದಾರೆ, ಏನೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಿದೆ.
ಏನೆಲ್ಲ ಪ್ರಯತ್ನಗಳು ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅದರಿಂದ ಇವತ್ತು ಜನ ತಿಳುವಳಿಕೆ ಬುದ್ಧಿವಂತರಿದ್ದಾರೆ. ಇವತ್ತು ಯಾರು ಏನಕ್ಕೆ ಮಾಡ್ತಾ ಇದ್ದಾರೆ, ಯಾವ ಕೆಲಸಗಳು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ, ಅದರ ಸದುದ್ದೇಶ ಇದೆಯಾ ದುರುದ್ದೇಶ ಇದೆಯಾ ಅಂತಕ್ಕಂಥದ್ದು ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಇವತ್ತು ದೇವರು ಎಲ್ಲರಿಗೂ ಕೊಟ್ಟಿದ್ದಾರೆ. ಅದರಿಂದ ಪಾಪ ಅವರು ಏನೋ ಅವರೇ ಬುದ್ಧಿವಂತರು, ಇದೆಲ್ಲ ದಡ್ರು ಅಂತಕ್ಕಂಥ ಭಾವನೆಯಲ್ಲಿ ಚಿಂತಾಮಣಿ ರಾಜಕಾರಣ ಯಾವಾಗಲೂ ನಾವು ಹಿಂಗೆ ಮಾಡ್ಬೋದು, ಹೆಂಗೆ ಯಾಮಾರಿಸ್ಬೋದು ಅನ್ನೋವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಬಹುಶಃ ಆಗ್ತಾ ಇರ್ತಕ್ಕಂಥ ಕೆಲಸಗಳು, ನಮ್ಮ ಬದ್ಧತೆ ಮತ್ತು ನಮ್ಮ ಪ್ರಾಮಾಣಿಕತೆ ಬಹುಶಃ ತಾವು ಗಮನಿಸ್ತೀರಾ ಅಂತಕ್ಕಂಥದ್ದು ನನ್ನ ವಿಶ್ವಾಸ. ಅದರಿಂದ ಇವತ್ತು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ.